ಏ ಬಡ್ಡಿ ಪಾಯ ನಾ ಮೊದಲು ಏನ್ ಹಾಕಿನಿ ಅದನ್ನ ನೀ ತಿಳ್ಕೊ ಮೊದಲು.
ಹೌದು, ಗಂಡ ಮಾಡಿದವರು.
ನಿನಗ ಸೋರಬೇಕಾದ್ರ ತಿಂಗಳು ಒಮ್ಮೆ ಯಾರದಿಂದ ಸೋರೈತೆ ಅಂತ ಕೇಳಿ ಹೋಗಿನಿ.
ಹೌದು,
ಏ ಅಲ್ಲಿ ನಿಮ್ಮ ಹೆಣ್ಮಕ್ಳು ಕೊಟ್ಟಾರ ನಿನಗೆ ಸೋರುವಂಗ ಮಾಡಿದವರು.
ಇಲ್ಲ
ನೋಡು ನಮ್ಮ ಇಂದ್ರ ದೇವರು ಮಾಡ್ಯಾರ ನಿನಗೆ ಸೋರುವಂಗ.
ಅದ್ರೊಳಗೆ ನಾಲ್ಕು ಭಾಗ ಮಾಡ್ರಿ ಅಂತ ಹೇಳ್ತಾರ.
ಸೋರುವಂಗ ನಮ್ಮವ್ರು ನಿನಗೆ ಮಾಡ್ಯಾರ ಅಂದ್ರೆ ನೋಡು ನಮ್ಮ ಪವರ್ ಎಟ್ಟೈತಿ.
ಹೌದು,
ಮತ್ತ ಆಟ ನಿಮ್ಮ ಹೆಚ್ಚಿಗೆ ಇದ್ರೆ ನಮಗೂ ಸೋರುವಂಗ ನಿಮ್ಮವ್ರು ಯಾರು ಮಾಡ್ಬೇಕಾಗಿತ್ತಲ್ಲ.
ಮಾಡಕ್ ಬರಂಗಿಲ್ಲ.
ಆಕೈತಲ್ಲ, ಆಗಾಕ ಬರಂಗಿಲ್ಲ. ಹುಚ್ಚಿಗಟ್ಲೆ ಮಾತಾಡಕ್ ಹೋಗಬೇಡ.
ಆ
ಎಲ್ಲಿಗೆ ಮತ್ತಪ್ಪ ಮಾಸ್ತರ್ ಗಾಡಿ?
ಎಲ್ಲಿಗೆ ಬರ್ತೈತಮ್ಮ?
ಏ ಎಲ್ಲಿಗೂ ಬರಂಗಿಲ್ಲ ಮಾಸ್ತರ್, ಬಸ್ ಐತಿ ಕರೆ ಬರಾಬರಿ.
ಹಾ
ಏನಂತ ಹೇಳ್ತಾರ ಒಂದು ಮಾತು ನನಗ.
ಹಾ
ಏ ಮೊದಲು ಒಂದು ಚಾಲ್ ಒಂದು ತಗೋ ಅಂತ ಅವ್ರು ಹೇಳ್ತಾರ ಕರೆ, ಚಟ ಬೇರೆ ಐತಿ ನಮದು.
ಬಾಡಿಗೆ.
ಯಾಕಂದ್ರ ಮೊದಲು ನಾವು ತಗೊಂಡ ಹಿಂದಾಗಡೆ ಚಾಲೂ ಮಾಡೋರು.
ಹೌದು ಹೌದು,
ಏನಂತ ಹೇಳ್ತಾರ ಮಾಸ್ತರ?
ಒಪ್ಕೊಂಡಾರ.
ಏ ನಿಮ್ಮ ಮಾಸ್ತರಾಗ ಸ್ವತಃ ಇವ ಅಪ್ಪದಾನು ಇವ ತಮ್ಮದಾನು, ಮತ್ ನೀ ಅಪ್ಪಗ ತಮ್ಮ ಅಂತ ನೀವು ಹಾಡವ ಅಂತ ಹೇಳ್ತಾರ ಮಲ್ಲೋ ಅಣ್ಣ.
ಹಾ ಹೌದು, ಯಾರಿಗತ್ರ ತಿಳಿದಿಲ್ಲ ನಮಗ.
ಯಾಕಂದ್ರೆ ನೋಡು ಮಾಸ್ತರ್, ನೀ ಶಾನೆ ಇದ್ರೆ ಈ ಮಾತು ಕೇಳ್ತಿರ್ಕಿಲ್ಲ.
ಹೌದು
ನೀನ ಸ್ವತಃ ಅಪ್ಪಗ ತಮ್ಮ ಅಂತ ಮಾತಾಡ್ತೀನಿ, ಹೆಂಗಪ್ಪ ನಿಂದ ಯಾವಾರ ಕೇಳ್ತಾರ ನನಗ.
ಹೌದು,
ಯಾಕಂದ್ರೆ ನೋಡು, ನಾ ತಮ್ಮ ಅನ್ಬೇಕಾದ್ರೆ ಒಂದು ಕಾರಣ ಐತಿ ಮಾಸ್ತರ್.
ಹೆಂಗಪ್ಪ?
ನೋಡುವ ಅಪ್ಪದಾರಂದ್ರೆ ಇವರ ಮಾಸ್ತರ್ ಅದಾರು, ನಮಗ ಕಲಿಸದಂತ ಗುರುಗಳು ಇವರು ಅದಾರು, ಸ್ವತಃ ನಮ್ಮ ಅಪ್ಪನೂ ಇವರು ಅದಾರ, ನಾನು ಒಪ್ಕೋತನು.
ಹೌದು, ಹಾ ಹೌದು, ಮೊದಲಾಗಿ ಯಾರ?
ಆದ್ರೆ ಮಲ್ಲು ಒಂದು ಗದ್ಲ ಏನು ಬಂದೈತ್ರಿ ಮಾಸ್ತರ?
ಏನಾಗಿತ್ತಮ್ಮ?
ಏನೇ ಸ್ವತಃ ಅಪ್ಪಗ ಯಾಕ ತಮ್ಮ ಅಂತ ಹೋತ ನನ್ನ ಕೇಳ್ತಾನ ನಾವು.
ಹೌದು.
ಏನ ತಮ್ಮ ಅನ್ಬೇಕಾದ್ರ ಒಂದು ಕಾರಣ ಐತೆ ಮಲ್ಲುವನ.
ಹ್ಯಾಂಗಪ್ಪ?
ಯಾಕಂದ್ರ ತಮ್ಮ ನಾವ ಬೀಜದಾನು, ಇವಾಗ ತಮ್ಮ ಅನ್ನ ಮಾತಾಡ್ಬೇಕಾಕತಿ, ಇವ್ರಿಗೆ ಮಾಸ್ತರ್ ಅನ್ನ ಮಾತಾಡ್ಬೇಕಾಕತಿ.
ಹೌದು. ಹೌದು.
ಯಾಕಂದ್ರ ನೀನು ಜಗದಾಗ ಹಾಡ್ಯದಾವ ಇದಿ, ಈ ಮಾತು ಕೇಳಬಾರ್ದಾಗಿತ್ತ ಕರೆ ಕೇಳಿದ ಇರ್ಲಿ.
ಹಾ. ಹೌದು.
ಯಾಕಂದ್ರ ನೋಡು, ಸ್ವತಃ ಅಪ್ಪಗಂದ್ರೆ ಹೆಂಗ?
ಹ್ಯಾಂಗಪ್ಪ?
ಸ್ವತಃ ಅಪ್ಪ ಅಂದ್ರೆ ಇಲ್ಲಿ ಅಪ್ಪ ಅನ್ನಕ ಬರಂಗಿಲ್ಲ ಟೇಜ್ ಮೇಲೆ.
ಹೌದು.
ಅಪ್ಪಗೆ ಏನಂತ ಮಾತಾಡ್ಬೇಕಾಕತಿ? ಮಾಸ್ತರ್ ಅನ್ನ ಮಾತಾಡ್ಬೇಕಾಕತಿ.
ಹೌದು.
ಅದೊಂದ ನೇಮ್ ಐತಿ.
ನೇಮತೆ
ಮತ್ತ ತಮ್ಮ ಹೆಂಗ ಅನ್ನಕ ಬರ್ತೈತಿ?
ಅನ್ನಕ್ ಬರಂಗಿಲ್ಲ.
ಅನ್ನಕ ಬರಂಗಿಲ್ಲ. ಮಲ್ಲುವನ, ನೀ ಹುಚ್ಚರುಗತ್ಲೆ ಮಾತಾಡಕ್ ಹೋಗ್ಬೇಡ.
ಇಲ್ಲಿ ಮಗಲಾಗ ತಮ್ಮದಾನ.
ಮಗಲಾಗ ತಮ್ಮದನು ಅವಾಗ ತಮ್ಮ ಅನ್ಬೇಕಾಕತಿ, ಅವ್ರಿಗೆ ಮಾಸ್ತರ್ ಅನ್ಬೇಕಾಕತಿ.
ಹೌದು.
ಯಾಕಂದ್ರೆ ನೀ ತಿಳಿದು ಮಾತಾಡ್ತಿ, ತಿಳಿಲಾರ್ದ ಮಾತಾಡ್ತಿ.
ಹೌದ.
ಇರ್ಲ ಆ ಶಾನೆ ಒಳಗ ಇನಾಮ ಶಾನೆ ಬಂದಾನ ನೋಡಿದ್ರು ಮಾಸ್ತರ್ ನೀ.
ಹೌದು. ನೋಡೇನಿ.
ಶಿಖಂಡಿ ಬಂದಾಳ ಶಿಖಂಡಿ.
ಹೌದ.
ಈಕೆ ತಿದ್ದು ತಿಡ್ಡು ತೆಗೆದ ತಮ್ಮ, ಈಕೆ ತಿಡ್ಡು ಬೇರೆ.
ಏಟು ಬಂದೈತಿ? ಹಾ.
ಹರೇ ಗಂಡನ ಸುಖ ಕರ್ತ್ಯಾರಿಗೆ ದೇವರ, ಸುಳ್ಯಾರಿಗೆ ಏನ ತಿಳಿಯಲಿಲ್ಲ. ವಾಯು ಪುತ್ರ ಬಲ ಭೀಮ ಮಾರುತಿಗೆ ಭಂಗ ಬೇಕಾಗಿಲ್ಲ. ವಾಯು ಪುತ್ರ ಬಲ ಭೀಮ ಮಾರುತಿ ಭಂಗ ಬೇಕಾಗಿಲ್ಲ.
ಕತ್ತಿಗೆ ನಿಂದೆ ಆಡೋಣ, ಯಾವ ನಿನಗ ಕಳಿಸಿ ಬೇಕ? ಹೊತ್ತಿಗೆ ಬಾಶಿಂಗ ಕಟ್ಟಿಲ್ಲ ಜ್ಞಾನಾಗಿಲ್ಲ ಕಣ್ಣಾರಿ ಸೋಲಲ್ಲ. ಮತ್ತೆ ಹೆಚ್ಚಿನವ್ರು ಇವ್ರು ಹೆಂಗ ಎಲ್ಲ ಹೆಣ್ಮಗಳು ದೊಡ್ಡಕ್ಕಿ ನಮ್ಮಕ್ಕಿದ್ರೆ ಹೆಚ್ಚಿನ ಕೇಳಲು ನೀ ಎಟ್ಟು ಮಾಡಿದ್ರೆ ಸಣ್ಣ ಓದಿ ಲಕ್ಷ್ಮಣ ಅಂತ ನನಗ ಬಂದ.
ಹೆಂಗಪ್ಪ? ಹಾ, ಹೌದು.
ಯಾಕಂದ್ರೆ ಎದ್ರಾಗ ಹೆಚ್ಚು ಮಾಡಿ ತೋರಿಸ್ಯಾಳ ಈಕಿ.
ಹೇಳಿಲ್ಲ ಮತ್ತೆ ಇಂದ್ರ ಸೋರ್ತೈತಂತ ಮೊದಲ.
ಏ ನಿನಗ ನೋಡು ಹುಚ್ಚಾಗ್ಯದಿನಿ, ಹುಚ್ಚಕ್ಕಿದ್ರ ಹುಚ್ಚ ಹೆಂಗಾಗ್ಯಾವು?
ಮೊದಲ ಇಂದ್ರಕ್ಕೆ ಸೋರ್ತಿತ್ತ.
ಏ ಬಡ್ಡಿ ಪಾಯ ನಾ ಮೊದಲು ಏನ್ ಹಾಕಿನಿ ಅದನ್ನ ನೀ ತಿಳ್ಕೊ ಮೊದಲು.
ಹೌದು, ಗಂಡ ಹೆಚ್ಚು ಮಾಡಿದವರು.
ನಿನಗ ಸೋರಬೇಕಾದ್ರ ತಿಂಗಳು ಒಂದು ಯಾರದಿಂದ ಸೋರೈತ ಕೇಳಿ ಹೋಗಿನಿ.
ಹೌದು.
ಏ ಅಲ್ಲಿ ನಿಮ್ಮ ಹೆಣ್ಮಕ್ಳು ಕೊಟ್ಟಾರ ನಿನಗ ಸೋರುವಂಗ ಮಾಡಿದವರು ನೋಡು, ನಮ್ಮ ಇಂದ್ರದೇವರು ಮಾಡ್ಯಾರ ನಿನಗ ಸೋರುವಂಗ.
ಇಲ್ಲ, ಅದ್ರ ಒಳಗೆ ನಾಲ್ಕು ಭಾಗ ಮಾಡ್ರಿ ಅಂತ ಹೇಳ್ತಾರ.
ಸೋರುವಂಗ ನಮ್ಮವ್ರು ನಿನಗ ಮಾಡ್ಯಾರ ಅಂದ್ರೆ ನೋಡು ನಮ್ಮ ಪವರ್ ಇರ್ತೈತಿ.
ಹೌದು,
ಮತ್ತ ಆಟ ನಿಮ್ಮ ಹೆಚ್ಚಿಗೆ ಇದ್ರೆ ನಮಗೂ ಸೋರುವಂಗ ನಿಮ್ಮವ್ರು ಯಾರು ಮಾಡ್ಬೇಕಾಗಿತ್ತಲ್ಲ.
ಮಾಡಕ್ ಬರಂಗಿಲ್ಲ.
ಆಕತನ ಆಗಾಕ ಬರಂಗಿಲ್ಲ. ಹುಚ್ಚಿಗತ್ಲೆ ಮಾತಾಡಕ್ ಹೋಗಬೇಡ.
ಆ ಹುಚ್ಚಿ ಮಾತಾಡಿ ಹೋಗ್ ನೋಡಿ ಈಗ.
ಏ ನಾ ಹುಚ್ಚ ಅನ್ನೋದಕ್ಕೂ ಒಂದು ಕಾರಣ ಆಗೈತೆ ಮಾಸ್ತರ್.
ಏ ತಮ್ಮ, ಈಗ ಮಾತಾಡಿ ಹೋಗ್ಲ ಮಲ್ಲಣ್ಣ.
ಹಾ,
ನಮಗ ತಿಂಗಳಿಗೆ ಒಮ್ಮೆ ಸೋರ್ತೈತಿ, ನಿನಗ ದಿನ ಸೋರ್ತೈತಿ ಆತಾಳಕಿ.
ಎಲ್ಲಿ ಸೋರಿತತ್ತ?
ದಿನ ಸೋರ್ತೈತಿ ಗಂಡ ಮಕ್ಕಳಿಗೆ.
ಹ್ಞೂ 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 ಯಾವಾಗ ಸೋರಿದ ನೋಡ್ಯಾರು?
ನಿನ್ನ ಹೆಣ್ಣಿನ ಜನಕ್ಕೆ ನಾಚಿಕಾರ ಬರ್ಬೇಕು ನಾವು ಒಂದಿಟ್ಟು.
ಯಾಕಂದ್ರೆ ನೋಡು ದಿನ ನಿಮ್ದು ಸೋರ್ತೈತೆ ಅಂತ ಹೇಳ್ತಾನ ಮಾಸ್ತರ್.
ಒಬ್ಬ ಒಟ್ಟ ಹೋಗಂಗಿಲ್ಲ, ಅವ್ರದಂಗ ಸೋರಂಗಿಲ್ಲ.
ಅವ್ರದ್ದು ಎಲ್ಲಿ ಸೋರೈತಿ?
ಹಾ,
ಅವ್ರ ಮಾತ್ರ ಎಲ್ಲಿ ಹೋಗಂಗಿಲ್ಲ, ಅವ್ರದ್ದು ಎಂದೂ ಸೋರಿಲ್ಲ, ಯಾರ ತೇಕು ಅವರು ಬಿಟ್ಟಿಲ್ಲ.
ಅವ್ರು ಎಲ್ಲಿ ಹೋಗಿಲ್ಲ. ಹೌದು,
ಮತ್ತ ಅವ್ರದ್ದು ಎಲ್ಲಿ ಸೋರುದು ನೋಡಾಕದು ಹೋಗಿಲ್ಲ, ನನಗೆ ಸಂಶಯ ಬಂದದ. ಹೌದಲ್ಲ? ಯಾಕಂದ್ರೆ ಎಷ್ಟೋ ತಿಳ್ಕೊಂಡು ಮಾಸ್ತರ್, ಯಾಕಂದ್ರ
ಕನಸು ಬೀಳ್ತೈತ,
ಕನಸು ಬೀಳ್ತೈತಿ, ಇನ್ನೊಬ್ಬರ ಮುಂದೆ ಏನಾಕೈತತ್ತ?
ಹ್ಯಾಂಗ್ ಆಗಿರ್ತೈತ.
ಏ ಕೈ ಕಾಲ ಕಡದ್ರ ರಕ್ತ ಬಂದಿರ್ತೈತಿ, ಅಲ್ಲಿ ರಕ್ತ ಹೋಗಿರ್ತೈತಿ, ಕೈನೂ ಕಡದು ಹೋಗಿರ್ತೈತಿ.
ಹೌದು,
ಎದ್ದು ನೋಡುವಟ್ಟಿಗೆ ಅಲ್ಲಿ ಏನೂ ಇರಂಗಿಲ್ಲ, ಕೈನೂ ಇರ್ತೈತಿ, ರಕ್ತನೂ ಇರ್ತೈತಿ.
ಹಾ,
ಆದ್ರೆ ಈಗ ಸದ್ದ ಮದುವೆ ಆದಂಗ ಆಗಿರ್ತೈತಿ, ಹೊಸವಾಗಿ ಈಗನ ಕರ್ಕೊಂಡು ಬಂದಂಗ ಆಗಿರ್ತೈತತ್ತ.
ಹೌದು
ಹೊತ್ತು ಏರಿ ನೋಡುವಟ್ಟಿಗೆ ವೀರ್ಯಸ್ಖಲನ ಆಗಿರ್ತೈತಿ ಅದು.
ಹೌದು, ರೋಡ ಉಳಿದಿರ್ತೈತಿ.
ಹಾ
ಅಲ್ಲಿ ವೀರೇಶ್ವರನ ಇರ್ತೈತಿ ಅಂತ ಹೇಳ್ತಾಳ.
ಅದಕ್ಕೇನು ಹಂಗೇನು ಆಗಂಗಿಲ್ಲಲ್ಲ.
ಇವಂದ ಅಲ್ಲಿ ಗುರುತು ಉಳಿತೈತಿ.
ಏನು ಉಳಿತೈತಿ ಮಾಸ್ತರ?
ಈಗ ಹೋತೇರು ಉಳ್ದ, ಹೋತೇರು ಉಳ್ದ ಇವಂದು ಕೈ ಉಳ್ದೈತಿ.
ಹಾ, ಹೌದು ಹೌದು.
ನಿಂದೇನು ಉಳಿತೈತಿ? ಹೋತೇರು ಉಳ್ದ
ಹ್ಞೂ, ಏನು ಉಳಿದೈತ್ರಿ ಮಾಸ್ತರ?
ಏನು ಉಳಿತೈತಿ ಹೇಳ್ತಾಳ.
ಹಂಗೇನು ಮಾತಾಡಕ್ ಬರಂಗಿಲ್ಲ, ಹುಚ್ಚರಗತ್ಲೆ ಮಾತಾಡಕ್ ಬರಂಗಿಲ್ಲ ಅವ್ರಿಗೆ.
ಹಾ,
ಯಾಕಂದ್ರೆ ಏನಂತ ಕೇಳ್ತಾರ ಮಾಸ್ತರ?
ಏನ್ ಕೇಳ್ತಾರ?
ಇನ್ನೊಂದು ಮಾತು ಕೇಳ್ಯಾರ ನೋಡಾಕಿ.
ಯಾಕೆ ಸುಗುಡಿ ಹೇಳಿದಾಗ ತಮ್ಮ ನನ್ನ ಗಂಡಗ ಇಲ್ಲ ಸ್ವಾಮನ ಅಂತ ಬಂದಾಳ.
ಹೌದು.
ಏ ಅಲ್ಲ, ನೀ ದೋತ್ರಾರ ಹುಟ್ಟದಿ, ಹೆಣ್ಣರ ಬೆಳಸಾಕತ್ತಿ, ನಿನ್ನ ಎದರಲ್ಲೇ ಹೊಡಿಬೇಕು,
ಹೌದು. ಯಾತ್ರಲ್ಲ ಹೊಡಿಬೇಕು ಇವ್ರನ್ನ.
ನಿನ್ನ ಎದರಲ್ಲೇ ಹೊಡಿಬೇಕು. ಯಾಕಂದ್ರೆ ನೀ ಸೀರೆ ಹುಟ್ಟವ ಅಂದ್ರೆ ನೀ ಹೆಣ್ಣು ಬೆಳಸಕ್ಕೆ ಹೌದು ಅಂತ.
ಹೌದು. ಹೌದು.
ಪಕ್ಕ ಸೀರೆ ಎಲ್ಲ ಉಟ್ಟು ಬಂದ್ರೆ ನೀ ಹೆಣ್ಣು ಹಾಡಕ್ಕೆ ಹೆಣ್ಣು ಬೆಳಸಕ್ಕೆ.
ಹೌದು.
ಅದನ್ನೆಲ್ಲ ಬಿಟ್ಟು ದೋತ್ರಾರ ನಮ್ಮದು ಹುಡುಗು ಮತ್ತು ಹೆಣ್ಣಿನ ಪಾರ್ಟಿ ಬೆಳೆಸುವುದು ಹೆಂಗಾಕತ್ತು ಮಾಸ್ತರ್?
ಆಗುವುದ.
ಹಂಗೇನಾಗಂಗಿಲ್ಲ. ಹಾಕಿ ನೋಡು ಸುಗುಡಿ ಏನಂತ ಹೇಳ್ತಾರೋ, ಏ ಪಗಡಿ ಆಡಿರಂತ ಪರಮಾತ್ಮ ಮತ್ತು ಪಾರ್ವತಿ.
ಹಾ, ಪಗಡಿ ಆಡ್ರಿ. ಹೌದು.
ಪಗಡಿ ಆಡುವಾಗ ಏನು ಸೋತತ ಪರಮಾತ್ಮ?
ಎಲ್ಲ ಸೋತ್ರತ್ತ.
ಎಲ್ಲ ಸೋತತ. ಮೊದಲು ತ್ರಿಶೂಲ್ ಇಟ್ಟತ, ತ್ರಿಶೂಲ್ ಸೋತತ.
ಕತ್ತಿ ಅಟ್ಟ.
ಕತ್ತಿ ಇಟ್ಟ ಅದನ್ನು ಸೋತ, ಕೊಳ್ಳಾಗಿನ ಹಾವ ಇಟ್ಟ ಅದನ್ನು ಸೋತ.
ಹೌದು, ಕಡಿಗೆ.
ಕಡಿಗೆ ಏನು ಮಾಡಿದತ್ತ ಮಾಸ್ತರ? ಅರ್ಧ ಶರೀರ ಸೋತತ.
ಹಾ. ಹೌದು.
ಅವಾಗ ನಿಮ್ಮ ಪರಮಾತ್ಮ ಎಲ್ಲ ಸೋತಾನು, ನೀವ್ ಹೆಂಗ ದೊಡ್ಡವರ ಅಂತ ಕೇಳ್ತಾರ ಮಾಸ್ತರ್.
ಹೌದು.
ಏ ನಿನಗಾದ ತಿಳಿದಿಲ್ಲ, ಅದ ಹೆಂಗ ತಿಳಿದಿಲ್ಲ?
ಹಂಗ
ಪರಮಾತ್ಮ ಹೆಂಗ ನೋಡು, ಹೆಣ್ಣು ಆಗಾಕ ಬಂದೈತಿ, ಗಂಡು ಆಗಾಕ ಬಂದೈತಿ ಅವನು.
ಪರಮಾತ್ಮಗ
ಅಂತ ಪಾವರ್ ಅವನಲ್ಲಿ ಐತಿ, ನಿನ್ನಲ್ಲಿ ಐತಿ ನಂಗ ಪಾವರ್.
ಇಲ್ಲ.
ಆಕೆ ಸ್ವತಃ ಒಪ್ಕೊಂಡು ಹೋಗ್ಯಾರ, ಈಗ ನನ್ನ ಕೈಲಿ ಮಾಡಾಕ ಬರಂಗಿಲ್ಲ, ನೀ ಮಾತ್ರ ಹೆಣ್ಣ ಗಂಡ ಆಕಿ ಅಂತ ತಾನೇ ಹೇಳ್ತಾನ ಮಾಸ್ತರ್ ಬಾಯಿ.
ಹೌದು. ಎರಡು ನೀನಾಗಿದೆ ಅಂತ ಹೇಳ್ಯಾವ.
ಯಾರು ನೀನಾಗೈತೆ ಅಂತ ಹೇಳ್ತಾಳು.
ಇದು ಸುಳ್ಳು ಅಂದ್ರೆ ಹೇಳ್ತಾರ ಮತ್ತ.
ಹೌದಲ್ಲ?
ಅದು ಬರೋಬರಿ ಐತಿ, ನಾವೇ ಕೇಳೋಣ ಅದನ್ನ.
ಹೌದೌದು.
ಬರೋಬರಿ ಐತಿ ಅದು. ಗಂಡ ಅದಾವ, ಅವ ಅದಾನು.
ಯಾಕಂದ್ರೆ ನೋಡು,
ಪರಮಾತ್ಮ ಗಂಡು ಆಗ್ಯಾನ, ಹೆಣ್ಣು ಆಗ್ಯಾನ.
ಖರೆ ಐತಿಲ್ಲ?
ಒಪ್ಪರಿ ಮೀಸಿ, ಒಪ್ಪರಿ ದೋತ್ರ, ಒಪ್ಪರಿ ಅಂಗಿ, ಒಪ್ಪರಿ ಪಟ್ಕಾಜಿ.
ಹಾ ಹಾ, ಖರೆ ಐತಿ. ಒಟ್ಟು ನಿನಗೆ ಹೇಳಬೇಕಾದ್ರ ಅರ್ಧ ನಾರೇಶ್ವರ ಆಗಿ ನಿಂತು ಬಿಟ್ಟಾನ ಪರಮಾತ್ಮ.
ಹೌದು.
ಹೌದು.
ಹಾ.
ಯಾಕಂದ್ರೆ ಹೆಣ್ಣು ಆಗಾಕ ಅವಂಗ ಬರ್ತೈತಿ, ಗಂಡು ಆಗಾಕ ಅವಂಗ ಬರ್ತೈತಿ.
ಹೌದು.
ಎರಡು ಪಾಟಿ ನಮ್ಮಲ್ಲಿ ಅದಾವು, ನೀ ಹೆಂಗ್ ಹೆಚ್ಚಾಕಿ ಇದ್ರಾಗ?
ಹೆಂಗ ಹತ್ತದಾವ?
ಈಕೆ ಹೆಚ್ಚಾಗಾಕ ಬರಂಗಿಲ್ಲ. ಈಕೆ ಎಂಟು ಪಾಲ ತಂದಾಳ ಮಾಸ್ತರ್.
ಪಾದ ಎಂಟು.
ಏ ಎಂಟು ಪಾಲದಕ್ಕೆ ನಾದನಿ, ಏ ನೀವು ಎಂಟು ಪಾಲ ನಾವು ಹೆಂಗ ಹೆಚ್ಚಾಕಿ ಅಂತೇಳಿ ಹಾಡು ಹೆಣ್ಮಗಳು ಹೇಳ್ಯಾವ.
ನೀವು ಅಂಟು ಪಾದ. ಹೌದು.
ಏ ಅವರು ಪಕ್ಕ ಶಾಣೆ ಅದಾರು.
ಹಾ.
ಇರ್ಲಿ ಮಾಸ್ತರ್, ಹಾಡ್ಕೋತ ಹೋಗೋಣ, ಹಿಂದಾಗಡೆ ಹೇಳೋಣ ಹೆಣ್ಮಗಳದು.
ಹೌದ.
ಹೆಚ್ಚೈತಿ, ದೊಡ್ಡದೈತಿ. ಎಲ್ಲಿ ದೊಡ್ಡದೈತಿ ನಿಂದ?
ಎಲ್ಲೈತಿ?
ನಿಮ್ಮ ಗಾಂಧಾರಿ ದೊಡ್ಡಕ್ಕಿದ್ರ ಅಂತ ಹೆಚ್ಚಿನಕ್ಕಿದ್ರ ಒಂದು ಹುತ್ತಿನ ಸಂಗಾಟ ಮದುವೆ ಆಗ್ಯಾಳ ನಿಮ್ಮ ಗಾಂಧಾರಿ.
ಹಾ. ಹೌದು.
ಯಾಕಂದ್ರೆ ಇದೇನು ಲೌಕಿಕದಾಗ ಅಲ್ಲ, ಶಾಸ್ತ್ರ ಪುರಾಣದಾಗ ತಗೋ ಈ ಮಾತು.
ಎಲ್ಲಿ ಕಲಿತಿದ್ದ? ಹೌದು.
ಯಾಕಂದ್ರೆ ನಿನ್ನ ಗಾಂಧಾರಿ ಹೊತ್ತಿನ ಸಂಗಾಟ ಮದುವೆ ಆಗಬೇಕಾದ್ರ ಏನ ಕಾರಣದಿಂದಾಗ್ಯಾಳ ಮಾತಿಗೆ ಹೆಚ್ಚಿನಕ್ಕೆ ಮಾಸ್ತರ್.
ಏನು ಕಾರಣ? ಮಾತು ಹೊಳ್ಳಿ. ಹಾ.
ಐದು ಮಂದಿ ಗಂಡರಿದ್ದಾರ, ದ್ರೌಪದಿಗೆ ಕೇಳಿ ಸೋರಲ್ಲ.
ಏ ಆರನೇದವನ ಮ್ಯಾಲ ಮನಸ ಮಾಡ್ಯಾವ ಎಂತ ಹೆಣ್ಣಿನ ಕೋಲ. ಆರನೇದವನ ಮ್ಯಾಲ ಮನಸ ಮಾಡ್ಯಾವ ಎಂತ ಹೆಣ್ಣಿನ ಕೋಲ. ಮನಸ್ಸು ಮಾಡಿ ರಾಮನ ಮ್ಯಾಲ ಗಂಡನ ತಲೆ ಹೊಡಿಸ್ಯಾಳು ಅಲ್ಲ. ಚಂದ್ರಶಾನ ಎಂದಿಗೆ ತಿರುಗತಾವ ಕೃಷ್ಣನ ಹೆಮ್ಮಾಲ. ಅಹಿಲ ಕಲ್ಲಾಗಿ ಬಿದ್ದ ಹಾದ್ರ ಮಾಡಿ ಮದುವೆ ಗಂಡನ ಮ್ಯಾಲ. ಯಾರು ಹೇಳ್ತಾರ ಮಾಸ್ತರ?
ಯಾರ
ನಿಮ್ಮ ಹಿಲ ಒಬ್ಬಕ್ಕೆ ಕಲ್ಲಾಗಿ ಬಿದ್ದಾಳ, ಆಕೆನ ನೋಡಿದ ಕಣ್ಣಾಗಿಲ್ಲ ಹೆಣ್ಮಗಳು.
ಎಲ್ಲ ಚಂದ್ರಗುಪ್ತ ಅರಸು ಮಗಳ ಮೇಲೆ ಮನಸ್ಸು.
ಏ ಚಂದ್ರಗುಪ್ತಿ ಅರಸ ಮಗಳ ಮೇಲೆ ಮನಸ್ಸು ಮಾಡಿ ಇಂಥದ್ದೆಲ್ಲ ಕಾರ್ಯ ಮಾಡ್ಯಾನು, ನಿಮ್ಮಂತವ್ರು ಹೆಂಗ ಹೆಚ್ಚಿನವ್ರು ಅಂತ ಇವರು ಕೇಳ್ತಾರೆ.
ಹಾ ಹೌದು, ಸಿಂಧಿಗಳ.
ಆದ್ರೆ ನೋಡು, ನಿನಗೆ ಹೇಳಬೇಕಾದ್ರ ಅಹಿಲ ಒಬ್ಬಕ್ಕೆ ಕಲ್ಲಾಗಿ ಬಿದ್ದಾಳು.
ಹಾ ಹೌದು.
ಆಕಿ ಎಷ್ಟು ದಿನ ಕಲ್ಲಾಗಿ ಬಿದ್ದೇಳಿ ಆಮೇಲೆ ಮಾಸ್ತರ್, ಆಕಿ ಎಷ್ಟು ದಿನ ಕಲ್ಲಾಗಿ ಬಿದ್ದೇಳಿ ಆಮೇಲೆ ಗಂಡನ ಮೇಲೆ ಹಾದ್ರ ಮಾಡಿ ಏ ನಿಮ್ಮ ಹೆಣ್ಮಕ್ಳು ಹೋಗಿ ಎಬ್ಬಿಸಬೇಕಾಗಿತ್ತಲ್ಲ ಅಲ್ಲಿ.
ಹಾ ಹೌದು, ನಿಮ್ಮ ಹೆಣ್ಮಕ್ಳು ಹೋಗಿದ್ರು. ಹೌದು,
ಮತ್ತೆ ಈಗ ಹೆಚ್ಚಿನಕ್ಕಿದ್ರ ಮಾಸ್ತರ್ ಈ ಗೂಗಾಡಿ ಹೆಣ್ಮಕ್ಳು ಹೋಗ್ಬೇಕಲ್ಲ ಅಲ್ಲಿ ಎಬ್ಸಾಕ.
ನೀ ಯಾರು ಹೋಗ್ಬೇಕಲ್ಲ,
ಏ ಹೋಗ್ಬೇಕಾಗಿತ್ತು, ಯಾಕೆ ಹೋಗ್ಲಿಲ್ಲ?
ಯಾಕೆ ಹೋಗಿಲ್ಲ?
ನೀವು ಹೆಚ್ಚಿನವ್ರು ಇದ್ರಿ, ದೊಡ್ಡವ್ರು ಇದ್ರಿ, ಎಲ್ಲ ಇದ್ರಿ, ಆದ್ರೂ ಇವ್ರಿಗೆ ಹೋಗಾಕ ಬರ್ಲಿಲ್ಲ ಅಲ್ಲಿ ಮಾಸ್ತರ್.
ಹಾ ಹೌದು.
ಹೌದಲ್ಲ?
ಹಾ
ಯಾಕಂದ್ರ ಹಿಲ ಅಲ್ಲಿ ಕಲ್ಲಾಗಿ ಬಿದ್ದಳು.
ಹೌದ,
ಬಿದ್ದಾಗ ರಾಮ ಲಕ್ಷ್ಮಣ ವಿಶ್ವಾಮಿತ್ರ ಗುರುಗಳ ಹಾಗೆ ಬಡ್ತಿದ್ರು.
ಏನ್ ಮಾಡ್ರು? ಹೌದ.
ಬರುವಾಗ ವಿಶ್ವಾಮಿತ್ರ ಗುರುಗಳು ಹೇಳ್ತಾರಲ್ಲ ಯಾರಿಗೆ? ರಾಮದೇವರಿಗೆ.
ಹೌದು.
ಏನಂತ ಹೇಳ್ತಾರ ಮಾಸ್ತರ?
ಇಲ್ಲ
ಇಲ್ಲ ಹಿಲ ಒಬ್ಬಕ್ಕೆ ಕಲ್ಲಾಗಿ ಬಿದ್ದಾಳು, ಆಕೆ ಗಂಡನ ಮೇಲೆ ಹಾದ್ರ ಮಾಡಿ ಬಿದ್ದಾಳಪ್ಪ ಅಂತೇಳಿ ವಿಶ್ವಾಮಿತ್ರ ಗುರುಗಳು ಹೇಳ್ತದ್ರ ರಾಮದೇವರಿಗೆ.
ಹಾ ಎಟ್ಟ ಹೇಳೋದಕ್ಕೆ ಏನಾಗಿತ್ತ
ಇಷ್ಟು ಹೇಳುದ್ರಾಗ ಏನಾತ ಮಾಸ್ತರ್, ರಾಮದೇವರ ಪಾದ ಹೋಗಿ ಯಾವಾಗ ಇವ್ರ ಹೆಣ್ಮಗಳ ನೆತ್ತಿ ಮೇಲೆ ಯಾವಾಗ ಬಿಡಿತಲ್ಲ ಅವಾಗ ತಮ್ಮ ಜಾಡ್ಸ್ಕೊಂಡು ಎದ್ದು ಇವ್ರ ಹಿಲ ಕಲ್ಲಾಗಿ ಬಿದ್ದೈತಿ.
ನೆತ್ತಿ ಮೇಲ. ಹೌದು ಹೌದು, ಪಾತಾಳಕ್ಕೆ ತುಳಿದಾರ ಎಬ್ಸ್ಯಾರ ಮತ್ತ.
ಯಾವಾಗ ನೋಡು ಈಕಿ ನೆತ್ತಿ ಮೇಲೆ ಯಾವಾಗ ಕಾಲ ಕೊಟ್ಟಲ ನಾಮ ರಾಮದೇವರ, ಅವಾಗ ಇವರ ಹಿಲ ಜಾಡಿಸ್ಕೊಂಡು ಎದ್ದು ಎಷ್ಟು ದಿನ ಗಜ ಕಲ್ಲಾಗಿ ಬಿದ್ದಿರಿ ಅಂಬಲ್ಲ.
ಹಾ ಹೌದು,
ಎಂಥವ್ರೆಲ್ಲ ನಮ್ಮಿಂದ ಉದ್ಧಾರ ಆಗ್ಯಾರ, ಮಾತ್ರ ನಮ್ಮ ಮೇಲೆ ನಿಂದೆ ಆಡ್ತಾರ ಮಾಸ್ತರ್.
ಇಂದ್ರಗೆ ಬಗ ಬಿತ್ತು ಆ ಟೈಮ್ದಾಗ.
ಏನ್ ಮಾಡ್ತಾರೋ?
ಕಾಶಿ ಕ್ಷೇತ್ರದಲ್ಲಿ ಉದ್ಧಾರ ಆದವು ಇಂದ್ರ ದೇವರು.
ಹೌದ್ ಹೌದ್ರಲ್ಲ, ಹೌದ್ ಹೌದು.
ಮತ್ತೆ ಹದಿನಾಲ್ಕು ಮಳ ಕಲ್ಲಾಗಿ ಬಿದ್ದಿ ಚಂದ್ರಗುಪ್ತ ಯಾರು ಸತ್ತಾವು.
ಚಂದ್ರಗುಪ್ತ ಅರಸ ಮಗಳ ಮೇಲೆ ಮನಸ್ಸು ಮಾಡ್ಯಾನು.
ಹ
ಅವ ಹೆಂಗ ಮನಸ್ಸು ಮಾಡಿದ ಅಂತ ಕೇಳ್ತಾ.
ಹೌದು.
ಯಾಕಂದ್ರೆ ಒಂದು ದಗದಾಗೈತೆ ಅಲ್ಲಿ.
ಹನ್ನೆರಡು ವರ್ಷ ಇವ ಹೋಗಿಲ್ಲ ಅಂತ ಹೇಳ್ತಾರ ಮತ್ತ.
ಏ ಬಿಟ್ರು ನೋಡು ಮಾಸ್ತರ್, ತಳ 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 ಈಗ ಬಿಟ್ರು ಅವ್ರು ಹೊತ್ತು ಮುಣಗಟ್ಲೆ.
ನಾಯಿ ಸಾವು ಚಟಾನ ಹಂಗೈತಮ್ಮ.
ಯಾಕಂದ್ರೆ ತಳನ ಹಂಗೈತದ. ಯಾಕಂದ್ರೆ ಬಿಡು ಕನ್ನಡದವ್ರು ಬಿಡ್ತಾ ಹಂಗೈತದ ಮಾಸ್ತರ್.
ಹಾ
ಎಷ್ಟೋ ಮಂದಿ ತಳ ಬಿಟ್ಟು ಹೋಗ್ಯಾರು, ಇವರು ಬಂದಾರ ಲಾಸ್ಟ್ ಉಳ್ದಾರ ಇವರು ಪಾಳ್ಯದಾಗ.
ಹೌದು ಹೌದು.
ಯಾಕಂದ್ರೆ ಏನ್ ಹೇಳ್ತಾರೋ, ಚಂದ್ರಗುಪ್ತ ಅರಸ ಮಗಳ ಮೇಲೆ ಮನಸ್ಸು ಮಾಡ್ಯಾನು, ಅದು ಹೆಂಗ ಹೆಚ್ಚಿನ ಅದಾನು ಅಂತ ಹೇಳ್ತಾರ.
ಏನ್ ಹೇಳ್ತಾರ? ಹಾ ಹೌದು.
ಏ ನಿನ್ನ ಕಡೆ ಪಾಲ್ಟ್ ಆಗೈತೆ ಅದು ಮೊದಲು.
ಹಂಗ
ಯಾಕಂದ್ರ ಚಂದ್ರಗುಪ್ತ ಅರಸ ಹನ್ನೆರಡು ವರ್ಷ ತಪ ಮಾಡಕ್ ಹೋಗಿದ್ದ.
ಹೌದು.
ಹೋಗುವಿಟ್ಟಿಗೆ ಇವ್ರಕ್ಕೆ ಏನ್ ಮಾಡಿದ ಇವ್ರ ಹೆಣ್ಮಗಳ?
ಈಗೇನ್ ಮಾಡಿ ಚಂದ್ರಗುಪ್ತಿ
ಚಂದ್ರಗುಪ್ತ ಅರಸನ ಹೆಂಡತಿ ಹೊಟ್ಟೆಲ್ಲೇ ಇದ್ದಳ ಅವಾಗ ಏಳು ತಿಂಗಳು.
ಹೋಗೋ ಟೈಮ್ದಾಗ.
ಹನ್ನೆರಡು ವರ್ಷ ರಾಮ ವನವಾಸಕ್ಕೆ ಹೋಗಿದ್ದ.
ಹೌದು
ವನವಾಸಕ್ಕೆ ಹೋಗಿ ಅವನು ತಿರುಗಿ ಬರೋದ್ರೊಳಗ ಆ ಹುಡುಗಿ ದೊಡ್ಡಕ್ಕೆ ಆಗಿಲ್ಲ ಮಾಸ್ತರ್.
ಹೌದು.
ತಿರುಗಿ ದೊಡ್ಡಕ್ಕೆ ಆಗಿರೋ ಚಂದ್ರಗುಪ್ತ ಅರಸ ತಪ ಮುಗಿಸುವಂತ ತನ್ನ ಮನೆಗೆ ಬರಾಕ ಯಾರ ಅಂಜಿಕೆ ಬಂದವ.
ಹಾ ಬಂದು ಏನ್ ಮಾಡು?
ಬರಗುಟ್ಟಿಗೆ ಈಕಿನ ಕೇಳ್ತಾನ ಅವ ಮಾಸ್ತರ್.
ಅವನ್ ಹೆಂಡ್ತಿನ
ಅವನ ಹೆಂಡತಿನ ಏನಂತ ಕೇಳ್ತಾನೋ, ಇಲ್ಲಿ ಒಳಗೆ ಯಾರು ಅಂತ ಕೇಳಿದವ.
ಹಾ ಹಾ ಈ ಕುಬಸ ಯಾರು ಅಂತ ಕೇಳಿ ಹೊರಗೆ ಕುಬಸ ಹಾಕಿಳ.
ಕುಬಸ ಹಾಕ್ಯದ, ಇದು ಯಾರದ ಕುಬಸ ಅಂತ ಕೇಳಿದ.
ಹಾ ಈಗೇನ್ ಹೇಳ,
ಕೇಳುವತ್ತಿಗೆ ಹೆಣ್ಮಗಳು ಏನಂತ ಹೇಳ್ತಾರೋ, ಏ ಅಲ್ಲಿ ನಮ್ಮ ತಂಗಿದಾಳ ತಂಗಿ ಅಂತ ಹೇಳಿಬಿಟ್ರು ಈಕೆ ಮಾಸ್ತರ್.
ಏನ್ ಹೇಳಪ್ಪ? ನಮ್ಮ ತಂಗಿ ಬಂದ ಅಂತ ಹೇಳ.
ಯಾಕ ಮಗಳಿಗೆ ತಂಗಿ ಅನ್ನೋ ಚಟ ಬಿದ್ದೈತೇನು ನಿಮಗ?
ತಂಗಿ ಅಂತ ಯಾಕೆ ಹೇಳ್ಬೇಕು ನೀ?
ಮಗಳಿಗೆ ತಂಗಿ ಅನ್ನೋ ಚಟ ಬಿದ್ದೈತಿ ಇವ್ರಿಗೆ. ಅದರ ಸಂಬಂಧ ತಂಗಿ ಅಂದಾಳು.
ಹಾ
ತಂಗಿನ ಅಂತಲೇ ಅವ್ನು ಮನಸ್ಸು ಮಾಡ್ಬೇಕಾಗೈತೆ.
ಹೌದು.
ಯಾಕ ಮತ್ತೆ ಹೆಂಡತಿ ತಂಗಿ ಜೋಡಿ ಮನಸ್ಸು ಮಾಡ್ಬೇಕಾದ್ರೆ ಹಂಗೇನಾ?
ಹಾಗೇನದ
ಏ ಹಂಗೇನು ಮಾಡಾಕ ಬರಂಗಿಲ್ಲ ಅಲ್ಲಿ ಮಾಸ್ತರ್.
ನಿನ್ನ ಕಡೆ ತಪ್ಪೈತೆ ಅದು.
ನಿನ್ನ ಕಡೆ ತಪ್ಪೈತೆ. ಮಗಳತ್ ನೀ ಜೇರ್ ಕಡತ ಒಂದ ಮಾತಾಡಿದಿ ಅಂದ್ರ ಅವನ ಅಲ್ಲಿ ಮನಸ್ಸು ಮಾಡ್ತಿರ್ಕಿಲ್ಲ, ಅವ್ನು ಹೋಗುತ್ತಿರ್ಕಿಲ್ಲ ಅಲ್ಲಿ.
ಅಲ್ಯಾಕೆ ಹೋಗಿದ? ಹೌದು
ಅವಾಗ ಆದ್ರೂ ಆಕಿ ಮಗಳಾದ್ರೂ ನಾನು ನಿನ್ನ ಮಗಳದನ್ನ ಅಂತ ಹೇಳ್ಬೇಕಾಗಿತ್ತ.
ಹೌದು.
ಆದ್ರೆ ಹೇಳಿಲ್ಲ ಆಕಿ ಮಾಸ್ತರ್. ಏನ್ ಮಾಡ್ತಾಳ ಆಕಿ?
ಏನ್ ಮಾಡು?
ಈ ಮಸಿ ಯಾರಂದ್ರೆ ನೋಡು, ಈಕಿಗತ್ಲೆ ಆಕಿ ಹುಚ್ಚಿದ್ರು ಮಾಸ್ತರ್.
ಹಾ ಈ ಗೋಗಾಲ್ ಹುಡುಗಿಗತೆ.
ಈ ಕೂಗಾಡ ಹುಡುಗಿಗತ್ಲೆ ಆಕಿ ಹುಚ್ಚಿದ್ರು.
ಹಾ
ಆಕಿ ಬಾಯಿ ಬಿಟ್ಟು ಹೇಳಿಲ್ಲ, ನಾ ಮಗಳದನಪ್ಪ ನಿನ್ನ ಮಗಳದನ ಅಂತೇಳಿ ಹೇಳಲ್ಲ.
ಅಕ್ಕಿ ಹೇಳಲ್ಲ.
ಇವ್ ಗಂಜಿ ಓಡಾಕ್ ಹತ್ತಿ ಬಿಟ್ರು ಆಕಿ.
ಹಾ
ಓಡಾಕ್ ಹತ್ತಂದ್ಲೆ ಏನು ಮಾಡ್ತಾನಿವ?
ಏನ್ ಮಾಡು?
ಈಕೆ ಓಡಾಕ್ ಹತ್ತಾಳ ಬಾ ಅಂತ ತಿಳ್ಕೊಂಡು ಏನ್ ಮಾಡ್ತಾಳ, ಮುನ್ನೂರ ಅರವತ್ತು ಹೊತ್ತಾರ ಹಾಕೊಂಡು ಹೋದ ಕರೆ ಈಕಿನ ಒಟ್ಟು ಬಿಡಬಾರ್ದು ಅಂತ ತಿಳ್ಕೊಂಡ.
ಹಾ ಹಾ
ತಿಳಿದು ಏನ್ ಮಾಡ್ತಾನ, ಮುನ್ನೂರದ ಅರವತ್ತು ಹುತ್ತಿನಾಗೆಲ್ಲ ಈಕೆ ಪಾದಾಗಿ ಹೋದ ಕರೆ ಅಲ್ಲಿ ಅವರು ಚಂದ್ರಗುಪ್ತ ಅರಸು ಬೆಲ್ಲ ಹತ್ತಿ ಹೋದ ಹಾಕೋತ ಪಾದ ಏನಾದ ಈಕಿ ಪಟ್ಟ ಹೋಗಿ ಮಾಸ್ತರ್ ಸಿಂಧಿ ಗಿಡ ಆಗಿ ನೆತ್ತು ಬಿಟ್ಟಳು ಈಕಿ.
ಬೆನ್ ಹಾಕಿದ. ಹೌದು. ಏನಂದ್ರು? ಹೌದು.
ಸಿಂಧಿ ಗಿಡ ಆಗಿ ಈಕಿ ನೆತ್ತಳು.
ಹಾ
ಅವಾಗ ನೀ ಸಿಂಧಿ ಗಿಡ ಆಗ್ಯದಂದ್ರೆ ನೀನ್ ಅಲ್ಲಾದ್ರೂ ಬಿಡಂಗಿಲ್ಲ, ನಾ ಈಳಿಗೆಯಾಗಿ ಬರ್ತೇನೆ ಅಂತ ಹೇಳಿ ಚಂದ್ರಗುಪ್ತ ಅರಸ ಈಳಿಗೆಯಾಗಿ ಬಂದ ಆಕಿನ ಏನು ಮಾಡ್ಯಾನು, ಆಕೆ ಜೋಡಿ ಭೋಗ ಮಾಡ್ಯಾನ.
ಹೌದು. ಏನ್ ಮಾಡ್ಯಾನ? ಹೌದು.
ಭೋಗ ಮಾಡಿದಾಗ ಅವಾಗ ಹೇಳ್ಯಾಳ ಈಕಿ, ಪೆಚ್ಚಗ ನಿನ್ನ ಪೀರ್ ಏನಂತ, ನಾ ನಿನ್ನ ಮಗಳದ ನೀ ನನ್ನ ಜೋಡಿ ನೀ ಭೋಗ ಮಾಡಿದ ಅಂತ ಅವಾಗ ಹೇಳ್ಯಾಳ ಈಕಿ.
ಏನಂತ ಹೇಳ್ಯಾವ? ಹೌದು
ಮೊದಲ ಹೇಳ್ಬೇಕಾಗಿತ್ತಲ್ಲ, ಯಾಕೆ ಓಡಬೇಕಾಗಿತ್ತು?
ಹ
ಯಾಕಂದ್ರೆ ಮಗಳ ಮೇಲೆ ನೋಡುವ ಅಪ್ಪರ ಮೇಲೆ ಮನಸ್ಸು ಮಾಡೋದು ಇವ್ರ ಕಡೆ ಚಟ ಹಾಕಿ ಅದರ ಸಂಬಂಧ ತಮ್ಮ ಗಪ್ಪ ಹಾಕಾರ ಇವರು.
ಹ ಚಂದ್ರಗುಪ್ತಿ ಅಂತ ಪಾತಾಳ ಗಂಗೆ ಒಳಗೆ ಬಿದ್ದಾನ ಅಂತ ಹೇಳ್ತಾರ.
ಯಾಕಂದ್ರ ಅವ ಚಂದ್ರಗುಪ್ತಿ ಅರಸಗ ಹಾಕಿ ಶಾಪ ಕೊಡ್ಬೇಕಾದ್ರ ಅವನ ಕಲ್ಲಾಗಿ ಬೀಳ್ಬೇಕಾದ್ರೆ ಈಗ ಸದ್ದ ಅವನು ಎಬ್ಸ್ಕೊಂಡು ಬರ್ಬೇಕಾಗೈತಿ ಕರೆ.
ಹ ಹ
ಅವನು ಎಬ್ಸ್ಕೊಂಡು ಬರ್ಬೇಕಾದ್ರೆ ಹೆಂಗಾಗೈತಿ ಮಾಸ್ತರ?
ಅವ ಎದ್ದು ಬಂದ್ರೆ ನೀನು ಪಾತಾಳ ಗಂಗವ್ವ.
ಏ ಈಗ ಸದ್ದ ಕಲಿಯುಗದಾಗ ಏನಾಗೈತಿ ಅಂದ್ರ, ಕಲಿಯುಗದಾಗ ನಿನಗೆ ಹೇಳಬೇಕಾದ್ರೆ ಚನ್ನ ಬಸವನ ಹುಟ್ಟಿ ಬರವದಾನ ಇನ್ನೇನು.
ಏನಾಗಿತ್ತಮ್ಮ? ಹೌದು
ಚನ್ನ ಬಸವನ ಹುಟ್ಟಿ ಬರವದಾನು, ಪಾಂಡುರಂಗ ವಿಠಲ ಟೊಂಕದ ಮೇಲೆ ಕೈ ತೆಗೆಯವದಾನು.
ಹೌದು
ಅವಾಗ ಅವನ ಪಾತಾಳದಿಂದ ಎದ್ದು ಬರವದ ನಾವು.
ಹೌದು.
ಈಗ ಎಟ್ಟು ಹೇಳಬೇಕಾಗಿತ್ತು ಮಾಸ್ತರ್ ಹುಚ್ಚುಡಿಕ್ಕಿ.
ಅವ ಎದ್ದು ಬಂದಂದ್ರೆ ನಿನ್ನ ಪಾತಾಳ ಗಂಗವ್ವ ಇಲ್ಲ ಅಲ್ಲಿ,
ಏ ಅವ ತೇರ ಕಡ್ತ ಎಲ್ಲೆಲ್ಲ ಎದ್ದು ಬಂದಂದ್ರ ನಿನ್ನ ಪಾತಾಳ ಎಲ್ಲಿದಾಳ ಅಲ್ಲಿ?
ಪಾತಾಳ ಗಂಗವ್ವ ಇಲ್ಲ ಅಲ್ಲಿ.
ಆಕೆಗೆ ಎದ್ದು ಬರಾಕ ಮೇಲಿಲ್ಲ, ಆಕೆ ಏನು ಮಾಡಾಕ ಮೇಲಿಲ್ಲ.
ಆ ಹೊರಗಂಗ ಪೂಜೆ ಮಾಡ್ತಾರ ತಮ್ಮ.
ಇನ್ನೊಂದು ಮಾತು ತೆಗೆದಾರ ಮಾಸ್ತರ್ ಏನತ್ತ?
ಏನಂತ?
ಇನ್ನೊಂದು ಮಾತು ಏನು ಹೇಳ್ತಾಳ ಅಂದ್ರೆ, ನಾ ಏನಂತ ಹೇಳಿನಿ, ಈಗ ಸುರಿಗೆ ಸುತ್ತುವಾಗ ಈಗ ಹಿಂದಿನ ಬೆನ್ನ ಹತ್ತಾಳು, ನಾ ಮುಂದಿಂದ ಹೋಗ್ಕೊನು.
ಹ ಹೌದು
ಅವಾಗ ಗೇಟ್ ಆದ್ರೆ ಹಿಂದಿನ ಗೇಟ್ ನಾ ಎಲ್ಲಿ ಹೋಗತ್ಲಿ?
ಹೌದ.
ಇವ್ರು ಕೂಗಾಡದವ್ರು ಏನಂತ ಹೇಳ್ತಾರ್ರಿ ಮಾಸ್ತರ?
ಏನ್ ಹೇಳ್ತಪ್ಪ ಹೆಣ್ಮಗಳು?
ಏ ನೋಡುವ, ಅಲ್ಲಿ ಐದು ಮಂದಿ ಚರಿಗೆ ಇಟ್ಕೊಂಡು ಕೊಡ್ಬೇಕಾದ್ರ ಏ ಅವ್ರ ಮನ್ಯಾಗ ಅಲ್ಲಿ ಹೇಟುಗಳು ಇರ್ತಾರ, ಅದರ ಸಂಬಂಧ ಚರಿಗೆ ಇಟ್ಕೊಂಡು ಕೊಡ್ತಾರ ಅವರಲ್ಲಿ.
ಗಂಡು ಮಕ್ಕಳದಾರ. ಹ
ಅವ್ರಿಗೆ ಅಲ್ಲಿ ಮುತ್ತೈತನ ಬಂದೈತಿ, ಅದಕ್ಕೆ ಅಲ್ಲಿ ಕೊಡಬೇಕಾಗೈತಿ ಅಂತ ಹೇಳ್ತಾರ.
ಹ ಹೌದು ಹೌದ.
ಹೌದು, ಯಾಕಂದ್ರೆ ಇರ್ಲಿ ಅವ್ರು ಕೂತಾರ ಬರೋಬ್ರಿ ಐತಿ ಕರೆ.
ಹ
ನೀ ಹೆಣ್ಣ ನಿನ್ನ ಮದುವೆ ಆಗಿನಿ ಅದು ಬರಾಬರಿ ಐತಿ, ಅವ್ರ ಮದುವೆ ಆದವ್ರ ಅಲ್ಲಿ ಕೂತಾರ ಬರಾಬರಿ ಐತಿ, ಅದು ಎಲ್ಲ ಆಯ್ತು ಕರೆ.
ಹ ಹೌದು.
ಅಲ್ಲಿ ನೀ ಮದುವೆ ಆಗುವಾಗ ಮುಂದೆ ಹೋಗೋದು ನೀ ಹಿಂದೆ ಹಾಕೊಳ್ಳೋದು ಎಷ್ಟೈತೆ ಅದು ಪ್ರಶ್ನೆ.
ಆಟ ಕೇಳಿದ್ರು ನಾವು.
ಸುರಿಗೆ ಸುತ್ತುವಾಗ ನೀ ಮುಂದೆ ಹೋಗ್ಬೇಕಾಗಿತ್ತು, ನೀ ಮುಂದೆ ಹೋಗ್ಬೇಕು, ನನ್ನ ಹಿಂದೆ ಹಾಕಬೇಕಂದ್ರೆ ನೀ ಹೆಚ್ಚಿಗೆ ಹಾಕಿ ಅಂತ ನಾ ಹೇಳಿ ಹೋಗಿದ್ದೆ ನನಗೆ.
ಹ ಹೌದು.
ತಮ್ಮ ಇವ್ರ ಹಾದಿನ ಬೇರೆ ತೆಗದಾರ ತೆಗದಾರ ಅಂದ ಬಳಕ ಈಗ ಏನ್ ಮಾಡ್ತಾರೆ ಮಾಸ್ತರ?
ಹ ಈಗ ಹೊರಗಂಗ ಹೋಗ್ಬೇಕಾದ್ರ
ಹೊಳೆಗಂಗ ಹೋಗ್ಬೇಕಾದ್ರ ಬಾಗಿನ ಮಾಡ್ತಾರೋ, ಐದು ಮಂದಿನ ಮುತ್ತೈದೆಯರನ್ನು ಹೋದ ಅಲ್ಲಿ ಬಾಗಿನ ಮಾಡಿ ಬರ್ತಾರ ಅಂತ ಹೇಳ್ತಾರ ಮಾಸ್ತರ್.
ಹೌದು, ಕೊಡಿಸ್ತಾರ ಹೋಗಿ
ಏ ಐದು ಮಂದಿ ಮುತ್ತೈದೆಯರನ್ನ ಯಾಕೆ ಒಯ್ಬೇಕಾಗೈತೆ ಅಲ್ಲಿ? ನೀ ಹೆಚ್ಚಿಗೆ ಇದ್ದು ದೊಡ್ಡಕ್ಕಿದ್ದಿ ರಂಡಿ ಮುಂಡ್ಯಾರ ಮೂಲ ಮಾಡು ನೀ.
ಅಲ್ಲಿ ಅಲ್ಲಿ ಮಾಡಕ್ ಬರಂಗಿಲ್ಲ,
ಗಾಂಧಿದವ್ರು ಒಯ್ಬೇಡ ನೀನು.
ಮಾಡಂಗಿಲ್ಲ.
ಯಾಕಂದ್ರೆ ನೋಡು, ಏ ಗಂಡ ಸತ್ತವ್ರನ್ನ ಹೋದ ನೀ ಮಾಡಿದಂದ್ರ ಹೌದು ಅಂತಂದಿಲ್ಲ, ನಮ್ಮನ್ನ ತಗೊಂಡ ನೀ ಯಾಕಲ್ಲಿ ಬಾಗಿನ ಮಾಡಿ ಬರ್ತಿ?
ಅಲ್ಲಿ ನಡೆಯಲ್ಲ ಇರ್ತಾರ. ಹ ಬರಂಗಿಲ್ಲ.
ಬರಬಾರ್ದಲ್ಲ ನೀ.
ಹೌದು, ಮನ್ಯಾಗ ಗಂಡ ಇರ್ಬೇಕ.
ಹೆಚ್ಚಿನ ದೊಡ್ಡಕ್ಕಿದೆ. ಏ ಹಂಗೇನು ಮಾಡಕ್ ಬರಂಗಿಲ್ಲ. ಅಲ್ಲಿ ಬೂಟ್ ನೀವು ಇತ್ತಂದ್ರೆ ಇವ್ರಿಗೆ ನೇಟ್ಲಿ ನಡಿತೈತಿ ಮಾಸ್ತರ್.
ಹಾ
ಅಲ್ಲಿ ಇರ್ಲಿಕ್ಕಂದ್ರೆ ಏನಾಕತಿ, ಇವ್ರದ್ದು ಬ್ಯಾರೆ ಆಕೈತೆ ದಗದ.
ಯಾರು ಯಾಕೈತಿ?
ಹಾ
ಏನಾರ ಹೆಣ್ಮಕ್ಳು ಮುಟ್ಟಾಗೋದು ಹೇಳ್ಯಾರಲ್ಲ, ಮುರಿ ಅದು ಮುರಿಯಾಕ ಆಕೈತೋ ಇಲ್ಲೋ, ಇದು ಮುರಿಯಾಕ ಆಗಕ ಪರ ಅನ್ಬಿಡ
ಹಾ ಹಾ ಹೆಣ್ಮಕ್ಳು ಮುಟ್ಟಾಕೈತೆ ಅಂತ ನಾ ಕೇಳೀನಿ.
ಹೇಳ್ಯಾರ ಅವ್ರ. ಮೂರ್ ಭಾಗ ನಾಲ್ಕು ಭಾಗ ಮಾಡಿ ಹೇಳ್ಯಾರಲ್ಲ.
ಹಾ
ಹಿಂದ ಇಂದ್ರಿ ಕನಸಿನೊಳಗೆ ಜಿಗಿದದ ಏನು ಶ್ರಾಪ್ ಐತೋ ಇಲ್ಲೋ ಅದನ್ನ ತಿಳಿಸಿ ಹೇಳಪ್ಪ ನಮ್ಗೆ.
ನಾವು ಏನು ಕೇಳಿದ್ವು, ಅವ್ರದ ಮುಟ್ಟಾಗಬೇಕಾದ್ರ ಯಾರದಿಂದ ನಿಮಗೆ ಬಂದೈತಿ ಅಂತ ಹೇಳಂತ ಅವ್ರು ಏನು ಹೇಳ್ತಾರೋ,
ಅವ್ರ
ಹಾ
ನಮ್ಮ ಗಂಡಿನಿಂದ ಬಂದೈತಿ, ಇಂದ್ರ ದೇವರಿಗೆ ಮೊದಲು ಸೋರ್ತಿತ್ತು, ಚಾರನೇ ಪಾಲ ನೀರಿಗೆ ಕೊಟ್ಟರು ಅಲ್ಲಿ ಆದ್ರೂ ಏನಾಕೈತಿ, ಬುರುಗು ಬರ್ತೈತಿ.
ಹೌದು. ಹೌದು.
ಗಿಡಕ್ಕೆ ಚಾಲನೆ ಕೊಟ್ಟರು ಅಲ್ಲಿ ಅಂಟ ಬರ್ತೈತಿ.
ಭೂಮಿಗೆ
ಭೂಮಿಗೆ ಚಾಲನೆ ಕೊಟ್ಟರು ಭೂಮಿ ಸೊಗಳಾಕೈತಿ.
ಹೌದು.
ಮತ್ತ ನನಗ ಪಾ ಚಾಲನೆ ಪಾಲು ಕೊಟ್ಟಾರು ನನಗ ಮುಟ್ಟಾಕೈತಿ,
ಮಕ್ಕಳಾಗಂಗಿಲ್ಲ ಅಲ್ಲಿ.
ಮಕ್ಕಳಾಗಂಗಿಲ್ಲ, ಮುಟ್ಟಾಕೈತಿ ಅಂತ ಹೇಳಿ ಹೋಗ್ಯಾರ ಅವ್ರ.
ಹೌದು. ಹಾ
ಈಗ ಕನಿಷಿನಾಗ ನಿನಗೆ ಹಿರಿಯಾಕ ಸ್ಖಲನ ಆಕೈತಿ, ಅದು ಯಾಕೆ ಆಕೈತಿ ಅಂತ ಕೇಳ್ತಾರ ಮಾಸ್ತರು.
ಹಾ ಹೌದು.
ಶ್ರಾಪ್ ಐತೋ ಏನು ವರ ಐತೋ ನೀನು ಹೇಳ್ಬೇಕ ಅವ್ರಾಗ ಮುರಿದಲ್ಲ ಹಂಗ ಮುರಿ ಇಲ್ಲ ಅಂದ್ರೆ ಪದ ಅನ್ನಪ್ಪ.
ಏನಂತ ಹೇಳ್ತಾರ್ರಿ ಮಾಸ್ತರ?
ಅವ್ರ ಈಗ ಅವ್ರು ಹಂಗ ಹೇಳಿದ್ರ ನಾಲ್ಕು ಭಾಗ ಮಾಡ್ರ ಅವ್ರ ಹಿಂದ್ ಇಂದ್ರಿ ಹೋಗ್ಬೇಕಾರ ಇದೇನು ಯಾವ ಶ್ರಾಪ ಐತೋ?
ಹಾ ರೀ,
ಯಾರದಿಂದ ಹೋಗೈತೆ ಅದ ನೀ ಕೇಳತದಪ್ಪ.
ಸೋರ್ಬೇಕಾದ್ರ ಅವ್ರ ಇಂದ್ರದಿಂದ ಸೋರೈತಿ ಅಂತ ಹೇಳ್ಯಾರು.
ಯಾರದಿಂದ ಸೋರೈತಿ?
ನಮ್ಮ ಗಂಡ ಮಕ್ಕಳು ನಿನಗ ಕೊಟ್ಟಾಗ ಸೋರೈತಿ, ಅದ್ರ ಹೊರತು ನಿನಗ ಸೋರಾಕ ಬರಂಗಿಲ್ಲ ಅಂತ ನಮಗೂ ವಾದ.
ಹೌದು, ಹೆಣ್ಣಿನ ಸೋರಿ ಹೇಳಕ್ಕೆ
ಯಾಕಂದ್ರ ಅವ್ರ ಹೆಣ್ಣಿನಿಂದ ಸೋರಿದ್ ಹೇಳ್ಬೇಕಲ್ಲ ಆಕಿ.
ಅವ್ರದ್ದು ಎಂಟು ಪಟ್ಟತ್ತಮ್ಮ, ಹೆಣ್ಣಿಂದ ಎಂಟು ಪಟ್ಟ, ನಮ್ಮದು ಒಂದ ಪಟ್ಟ.
ಯಪ್ಪ ಮಾಸ್ತರ, ಅವರ ಬ್ರಹ್ಮ ಇಂದ್ರದಿಂದ ನಮಗ ಸೋರೈತಿ ಅಂತ ಹೇಳ್ಯಾರು.
ಹಾ, ಬರೋಬ್ಬರ ಐತ್ಲ.
ಅವ್ರೇನು ಪಾರ್ಟಿ ಏನ ಬಿಡ್ತೋ ಹೇಳ್ತೋ ಇಟ್ಟ ಹೇಳೋದು, ಮತ್ತೇನಿಲ್ಲ ಇದ್ರಾಗ. ಯಾಕಂದ್ರ ನೋಡು, ಅವ್ರ ಹೆಣ್ಣಿನಿಂದ ಸೋರಿತಂದ್ರ ಅವ್ರು ಹೆಚ್ಚಾಕಿರು, ನಮ್ಮ ಗಂಡಿನಿಂದ ಸೋರೈತಿ ಅಂತ ಹೇಳ್ಯಾರು.
ಮತ್ತೇನು ಹೇಳಕ್ ಬರಂಗಿಲ್ಲ. ಹಾ
ಅವ್ರ ಹೆಂಗ ಹೆಚ್ಚಾಕಾರ್ರಿ ಮಾಸ್ತರ? ಏ ನಮ್ಮನಿಲಿ ಮಾಸ್ತರ್ ಹಂಗೇನಿರಂಗಿಲ್ಲಲ್ಲ, ನಮ್ಮನಿಲಿ ಕರೆಸ್ಬೇಕಾದ್ರೆ ಹೆಚ್ಚ ಕಡಿಮೆ ಮಾಡಾಕ ನಮ್ಮನ್ನ ಕರಿಸ್ಯಾರ, ವಾದ ಮಾಡಾಕ ಕರಿಸ್ಯಾರ ಅಂದ ಬಳಕ ಹೆಚ್ಚ ಕಡಿಮೆ ಮಾಡಿ ತೋರ್ಸೋದೈತಿ.
ಹೌದು. ಎಂಟು ಪಾಲವರು ಅಂತಮ್ಮ.
ಮತ್ತ ಅವ್ರು ಹೇಳಿ ಹೋಗ್ಯಾರು, ಅದನ್ನ ಬಿಟ್ಟು ನೀವು ಬೇರೆ ಏನಂದ್ರೆ ಹಾಕತ್ತೀರ ಮಾಸ್ತರ್, ಹಂಗೇನಾಗಂಗಿಲ್ಲ.
ಹಾ ಏ ತಮ್ಮ,
ನಿನ್ನ ಹೆಣ್ಮಕ್ಳಿಂದ ಏನಾರ ಸೋರಿರೋ ಹೇಳುತ್ತೇಳಿ ಹೇಳಿ ಹೋಗಿದ್ದಿಲ್ಲ ನಾವು.
ಎಂಟು ಪಾಲು ನನ್ನ ಹಣ ಹೆಚ್ಚಾಗಿನ ತಾಯಿ.
ಎಂಟು ಪಾಲ ಅಕ್ಕಿ ಹೋದಾವತ್ತ, ಒಂಟು ಪಾಲ ನಾವು ನೀ ಹಂಗ ಹೆಚ್ಚಾಕಿ ಕಣದ ಲಕ್ಷ್ಮಣ ಅಂತ ಹೇಳ್ತಾರ.
ಹಾ ಎಂಟು ಕಡೆ ಹೊಡೆದ್ರು ನಮ್ಮ ಭೂಮಿ ಕೇಳಂಗಿಲ್ಲ.
ಎತ್ತ ಕಡೆ ಹೊಡೆದ್ರು ನಮ್ಮ ಅವ್ರು ಏನೂ ಆಗಿಲ್ಲ, ನನ್ನ ಭೂಮಿ ಹೊರದಿಲ್ಲ ಬಿಟ್ಟಿಲ್ಲ ಇರುವಂಗ ಐತಿ.
ಹೌದು. ಹಾ
ಎಂಟು ಪಾಲ ನಾವು ನಾದನಿ, ಎಂಟು ಪಾಲದಕ್ಕೆ ನಾದನಿ, ನೀ ಒಂಟು ಪಾಲದವ ಹೆಂಗ ಹೆಚ್ಚ ಕೇಳ್ತ ಕೇಳ್ಯಾರ ಮಾಸ್ತರ್ ಹೆಣ್ಮಗಳು.
ಹೌದು. ಹೌದು.
ಇರ್ಲಿ, ಯಾಕಂದ್ರೆ ಎಂಟು ಪಾಲ ಹಾಕಿ ಹೋದವು, ಒಂಟು ಪಾಲಿ ನಾವು ನಾದನಿ.
ಹಾ ಹೌದು.
ಒಂಟ ಪಾಲಿನಾಗ ಹುಡುಗಿ ನಿನಗೆ ಏನಾಗೈತೆ ಗೊತ್ತೈತನ?
ಏನಾಗೈತಮ್ಮ?
ಒಂಟ ಪಾಲ್ನಾಗ ಮಾಸ್ತರ್ ಈಕೆ ಡೇಬಿ ಒಂದು ಪೂಟ ಮುಂದೆ ಬಂದೈತಿ, ನೋಡಿದಿಲ್ಲ ನೀ?
ಎಂಟು ಪಾಲೆಲ್ಲ ಹೊಡೆದು ಓಡಿಸೈತಿ.
ಎಂಟು ಪಾಲ ನಿನ್ನೋದಾವ ಕರೆ, ಒಂದ ನಮ್ಮದು ಒಂದ ಪಟ್ಟೈತಿ ಕರೆ, ಗಂಡಿನ ಒಂದ ಪಟ್ಟಿಗೆ ಏನಾಗೈತೆ ಅಂದ್ರೆ ಈಗ ಡೇಬಿ ಒಂದು ಪೂಟ ಮುಂದೆ ಬಂದೈತಿ ಮಾಸ್ತರ್.
ಹಾ ಹಾ, ಇನ್ನೊಂದು ಪಟ್ಟು ಕೊಟ್ಟಿಲ್ಲ
ಏ ಬೇರೆ ಕರ್ತ ನಮ್ಮ ಪರಮಾತ್ಮ ಇನ್ನೊಂದು ಪಟ್ಟ ಕೊಟ್ಟತ್ತಂದ್ರ ಇದು ಏನಾಗೈತೆ ಗೊತ್ತ? ಗೂಗಲ್ ಡೇಬಿ ಮಾಸ್ತರ್ ಡೇಬಿ ಹೊಡೆದು ಚಿಪ್ಪಾಡಿ ಹೋಗ್ತೈತಿ.
ಈ ಡೈರಿ ಹೊಡೆದು ಹೋಗಿತ್ತು. ಹೌದು.
ಹಂಗೇನ್ ಆಗಾಕ ಬರಂಗಿಲ್ಲ, ಹೆಚ್ಚಿಗೆ ಯಾವಾಗ ಆಗಂಗಿಲ್ಲ.
ಆಗುದಿಲ್ಲ.
ನಡೀಲಿ ಮಾಸ್ತರ್.